ರಜತ್ನ ಕೆಣಕಿದ ಧ್ರುವಂತ್, ಮಾತಿನ ಜಗಳದಲ್ಲಿ ಗಿಲ್ಲಿಯನ್ನೇ ನಾಮಿನೇಟ್ ಮಾಡಿದ ಕಾವ್ಯ. ಮನೆಯಲ್ಲಿ ಸದ್ಯಕ್ಕೆ ಈಗ ಧಗ ಧಗ ಅಂತ ಬೆಂಕಿ ಉರಿತಾ ಇದೆ. ಕನ್ನಡದ ಬಿಗ್ ಬಾಸ್ ಈಗ ದಿನ ದಿನಕ್ಕೆ ಫೈನಲ್ಗೆ ತಲುಪ್ತಾ ಇದೆ. ಮನೆಯಲ್ಲಿ ಹೊಸ ಹೊಸ ಡ್ರಾಮಾಗಳು ಜೊತೆಗೆ ಕೆಲವರ ಬಣ್ಣ ಬಯಲಾಗ್ತಿದೆ. ಇನ್ನ ಈ ವಾರದಲ್ಲಿ ಹಾರರ್ ಥೀಮ್ಗೆ ವಿಲನ್ ಎಂಟ್ರಿ ಆಗಿದೆ. ಸ್ಪಂದನ ಅವರನ್ನ ಕ್ಯಾಪ್ಟನ್ ದಿಂದ ಕೆಳಗಿಳಿಸಿ ಕಳೆದ ಸೀಸನ್ ಸ್ಪರ್ಧಿ ಚೈತ್ರ ಕುಂದಾಪುರ ಅವರಿಗೆ ಕ್ಯಾಪ್ಟನ್ ಅನ್ನ ನೀಡಲಾಗಿದೆ. ಬನ್ನಿ ಏನ್ ಕತೆ ಅಂತ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನನ್ನ ಚಾನೆಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ರೋತ್ಸಾಹಿಸಿ. ಕಳೆದ ವಾರ ಕಿಚ್ಚನ ಪಂಚಾಯಿತಿಯಲ್ಲಿ ಪರಸ್ಪರವಾಗಿ ಹೇಳಿದ್ದಾರೆ, ಒಬ್ಬರನ್ನ ಡಿಫೆಂಡ್ ಮಾಡಿ ಆಡೋಕ್ಕಿಂತ ಬೆಟರ್ ಅಂದ್ರೆ ಒಬ್ಬೊಬ್ಬರೇ ಆಡಿ ಅಂತ. ಮೀನ್ಸ್ ಮುಂದೆ ಆಟದಲ್ಲಿ ಕೂಡ ಒಬ್ಬರೇ ಆಡ್ಬೇಕಾಗತ್ತೆ. ಸೊ ಇವಾಗಿಂದಾನೇ ಡಿಫೆಂಡ್ ಮಾಡ್ಕೊಂತ ಆಡಿ ಅಂತಾನೆ ಕಿಚ್ಚ ಸುದೀಪ್ ಅವರು ಹೇಳಿರೋದು. ಅಂಡ್ ಅದರ ಪರಿಣಾಮ ಈ ವಾರದಲ್ಲಿ ನಾವು ನೋಡ್ಬೋದು. ಅಶ್ವಿನಿ ಗೌಡ ಅವರಿಂದ ನಾಮಿನೇಟ್ ಮಾಡುವ ಅಧಿಕಾರವನ್ನು ಕಿತ್ಕೊಂಡಿದ್ದಾರೆ. ಅಂಡ್ ಇವಾಗ ಧ್ರುವಂತ್ ಮತ್ತೆ ರಜತ್ನ ಜಗಳ ಜಾಸ್ತಿನೇ ಆಗ್ತಿದೆ. ಇವರ ಜಗಳ ಯಾವ ರೀತಿಯಾಗಿರುತ್ತೆ ಅಂದ್ರೆ ಇನ್ನೇನು ಸ್ವಲ್ಪ ಟೈಮಲ್ಲಿ ಇವರಿಬ್ರು ಒಬ್ಬೊಬ್ಬರನ್ನ ಹೊಡೆಯೋ ರೀತಿ ಕಾಣಿಸ್ತಾರೆ. ಅಂಡ್ ಮಾತಿನ ಚಕಮಕಿ ಅಂತೂ ನಾನ್ ಸ್ಟಾಪ್ ಆಗಿ ನಡೀತಾನೆ ಇದೆ. ಹೌದು, ಅಸಲಿಗೆ ಗಿಲ್ಲಿ ಮತ್ತೆ ರಜತ್ ಅವರನ್ನ ಕಾವ್ಯ ಗುರಿಯಾಗಿಸ್ಕೊಂಡಿದ್ದಾರೆ, ನಾಮಿನೇಟ್ ಕೂಡ ಮಾಡಿದ್ದಾರೆ. ಅಂಡ್ ಇದಕ್ಕೆ ಅವರು ಹಕ್ಕದಾರರು, ಸೀಮಿತದಾರರು ಅಂತ ಕೂಡ ಹೇಳಿದ್ದಾರೆ. ಸೊ ಯಾವಾಗ ಅವರು ಇದಕ್ಕೆ ಸೀಮಿತವಾಗಿದ್ದಾರೆ ಅಂತ ಹೇಳಿದ್ರು, ಆ ಮಾತಿಗೆ ರಜತ್ ಬಹಳನೇ ಕೋಪ ಮಾಡ್ಕೊಂಡಿದ್ದಾರೆ. ಸೊ ಮುಂದೆ ವರೆದು ರಜತ್ ಅವರು ಹೇಳ್ತಾರೆ, ನಾವು ತಮಾಷೆ ಕೂಡ ಮಾಡಬಾರ್ದಾ ಅಂತೇಳಿ. ಸೊ ಈ ಮಾತಿನಿಂದ ಕಾವ್ಯ ಅವರಿಗೆ ಏನು ಕೂಡ ಅನ್ಸ್ಲಿಲ್ಲ. ಬಟ್ ಧ್ರುವಂತ್ ಅವರಿಗೆ ಇದು ಕೋಪ ಬರುವ ರೀತಿಯಲ್ಲಿ ಆಗಿದೆ. ಧ್ರುವಂತ್ ಮತ್ತೆ ರಜತ್ ನಡುವೆ ಜಗಳ ಶುರುವಾಯ್ತು ಅಂಡ್ ಜಗಳ ಹೊಡೆದಾಡೋ ಮಟ್ಟಕ್ಕೆ ಹೋಯ್ತು. ಈ ವಿಚಾರವನ್ನ ವಾರದ ಕೊನೆಯಲ್ಲಿ ನಮಗೆ ಇದರ ಎಫೆಕ್ಟ್ ಅನ್ನ ನೋಡಕ್ ಸಿಗುತ್ತೆ. ಸದ್ಯ ನಿನ್ನೆಯ ವಿಷಯವಾಗಿದ್ದು, ಸೊ ಇದೇ ರೀತಿ ವಿಡಿಯೋಗಾಗಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಪ್ರೋತ್ಸಾಹಿಸಿ.